ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಶಿಕ್ಷಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ಈ ಸೆಷನಲ್ಲಿ ನಾವು ಕರ್ನಾಟಕ TET 2022ರಲ್ಲಿ ಗಣಿತ ಬೋಧನಾಶಾಸ್ತ್ರದ ಬಗ್ಗೆ ಕೇಳಿರುವ ಎಲ್ಲ ಕ್ವಶನ್ಸ್ಗಳನ್ನು ಈ ಒಂದು ಸೆಷನಲ್ಲಿ ಚರ್ಚಿಸೋಣ. ಸೊ ಅದರಲ್ಲಿ ಫಸ್ಟ್ ಕ್ವಶನ್ ನೋಡಿ, ಒಬ್ಬ ವಿದ್ಯಾರ್ಥಿಯು ಚೌಕು ವಜ್ರಾಕೃತಿ ಮತ್ತು ಆಯತ ಎರಡೂ ಆಗಿರುತ್ತದೆ ಎಂದು ಗ್ರಹಿಸುತ್ತಾನೆ. ಇಲ್ಲಿ ವ್ಯಾನ್ ಹ್ಯಾಲಿಯವರ ದೃಶ್ಯ ಚಿಂತನಾ ಹಂತ ಯಾವುದು? ಒಂದನೇ ಆಪ್ಷನ್ ಹಂತ 1 ವಿಶ್ಲೇಷಣೆ, ಎರಡನೇ ಆಪ್ಷನ್ ಹಂತ 2 ಸಂಬಂಧೀಕರಣ, ಮೂರನೇ ಆಪ್ಷನ್ ಹಂತ 3 ನಿಗಮಾತ್ಮಕ, ಹಂತ 4 ಆಪ್ಷನ್ 4 ಏನಿದೆ ಹಂತ 0 ಪರಿಗಣನೆ ಅಂತಿದೆ. ಸೊ ಇಲ್ಲಿ ಮಗು ಏನು ಮಾಡುತ್ತೆ, ಈ ಚೌಕ, ಇದೇನು ಚೌಕ ಇದೆ, ಈ ಚೌಕ ವಜ್ರಾಕೃತಿಯಲ್ಲಿದ್ದರೂ ಚೌಕನೇ, ಆಯತ ಆಕಾರ ಕೂಡ ಚೌಕ ಅಂತ ಏನು ಮಾಡುತ್ತಾನೆ ಇಲ್ಲಿ, ಈ ವಜ್ರಾಕೃತಿಗೂ ಆಯತಕ್ಕೂ ಸಂಬಂಧ ಕಲ್ಪಿಸ್ತಾನೆ. ಹಾಗಾಗಿ ಏನಾಗುತ್ತೆ ಇಲ್ಲಿ ಆಪ್ಷನ್ ಯಾವ್ದಾಗುತ್ತೆ ನೋಡ್ರಿ, ಇಲ್ಲಿ ಆಪ್ಷನ್ 2 ಹಂತ 2 ಸಂಬಂಧೀಕರಣ. ಇಲ್ಲೇನು ಮಾಡುತ್ತೆ, ಚೌಕ ವಜ್ರಾಕೃತಿಯಲ್ಲಿಯೂ ಇದೆ, ಆಯತದಲ್ಲಿದ್ದರೂ ಕೂಡ ಚೌಕಾನೆ, ವಜ್ರಾಕೃತಿಯಲ್ಲಿದ್ದರೂ ಕೂಡ ಚೌಕಾನೆ ಅನ್ನೋ ಒಂದು ಸಂಬಂಧ ಬೆಳೆಸುತ್ತಲ್ಲ. ಸೊ ಹಾಗಾಗಿ ಏನಾಗುತ್ತೆ ಇಲ್ಲಿ ಹಂತ 2 ಸಂಬಂಧೀಕರಣ, ಆಪ್ಷನ್ 2 ಏನಾಗುತ್ತೆ ಇಲ್ಲಿ ಸರಿಯಾಗುತ್ತೆ ಸ್ನೇಹಿತರೆ. ಸೊ ಇನ್ನು ಸೆಕೆಂಡ್ ಕ್ವಶನ್ಗೆ ಹೋಗೋದಾದ್ರೆ, ಪ್ರಾಥಮಿಕ ಹಂತದ ಗಣಿತ ಕಲಿಕೆಯಲ್ಲಿ ಪರಿಕಲ್ಪನೆ ಮೂಡಿಸುವಿಕೆಗೆ ಒತ್ತು ನೀಡುವ ಬೋಧನಾ ಕ್ರಮ. ಈಗ ಅವನು ಏನು ಹೇಳಿದಾನೆ ಸ್ವಲ್ಪ ಕರೆಕ್ಟಾಗಿ ಓದ್ಕೊಳ್ಳೋಣ ನಾವು. ಈಗ ಪ್ರಾಥಮಿಕ ಹಂತದಲ್ಲಿ ನಾವು ಗಣಿತ ಕಲಿಸ್ಬೇಕಾಗಿತ್ತು ಅಂದರೆ ಹೆಂಗೆ ಹೋಗ್ತೀವಿ, ಸ್ವಲ್ಪ ವಿಚಾರ ಮಾಡಿ. ಉದಾಹರಣೆಗಳನ್ನು ನೀಡ್ತಾ ಒಂದು ಸಾಮಾನ್ಯ ತತ್ವದ ಕಡೆಗೆ ಅಥವಾ ನಿಯಮದ ಕಡೆ ಸಾಕ್ತೀವಿ ನಾವು, ಹೌದಲ್ವಾ? ಸೊ ಈ ಒಂದು ಬೋಧನಾ ಕ್ರಮ ಎಲ್ಲಿ ಬರುತ್ತೆ? ಈ ಒಂದು ಬೋಧನಾ ಕ್ರಮ ನಮ್ಗೆ ಎಲ್ಲಿ ನೋಡಕ್ಕೆ ಸಿಗುತ್ತಪ್ಪ ಅಂತಂದರೆ ಅನುಗಮನ ಪದ್ಧತಿಯಲ್ಲಿ ನೋಡಕ್ಕೆ ಸಿಗುತ್ತೆ. ಎಲ್ಲಿ ಸಿಗುತ್ತೆ? ಅನುಗಮನ ಪದ್ಧತಿಯಲ್ಲಿ ನೋಡಕ್ಕೆ ಸಿಗುತ್ತೆ. ಹೀಗಾಗಿ ಇಲ್ಲಿ ಆಪ್ಷನ್ ಯಾವ್ದಾಗುತ್ತೆ ಸ್ನೇಹಿತರೆ? ಅನುಗಮನ ಪದ್ಧತಿ ಅಂತ ಆಗತ್ತೆ. ಹಾಗಾದ್ರೆ ಎರಡನೇ ಆಪ್ಷನ್ ಇದೆ ನೋಡಿ, ನಿಗಮನ ಅಂದ್ರೆ ಏನು? ನಿಗಮನ ಅಂದ್ರೆ ನಾವು ಒಂದು ಸಾಮಾನ್ಯ ತತ್ವ ಅಥವಾ ಒಂದು ಫಾರ್ಮುಲಾದಿಂದ ಉದಾಹರಣೆ ಕಡೆ ಸಾಗೋದು. ಇದು ಮಕ್ಕಳಿಗೆ ಏನಾಗುತ್ತೆ, ಕಷ್ಟ ಆಗುತ್ತೆ. ಸೊ ಅದೇ ರೀತಿ ವಿಶ್ಲೇಷಣಾ ಕ್ರಮ ಅಂದ್ರೆ ಆಪ್ಷನ್ 3 ವಿಶ್ಲೇಷಣಾ ಕ್ರಮ ಅಂದ್ರೆ ಅನಲೈಸ್ ಮಾಡೋದು. ಅನಲೈಸ್ ಮಾಡೋದಂದ್ರೆ ಒಂದು ವಸ್ತುವನ್ನು ನಿಮಗೆ ಕೊಟ್ಟು ಅದನ್ನ ಸಂಪೂರ್ಣವಾಗಿ ನೋಡಿದ್ರು ನಿಮಗೆ ಅರ್ಥ ಆಗೋದಿಲ್ಲ. ಅವಾಗ ಏನು ಮಾಡಬೇಕಾಗತ್ತೆ, ನೀವು ಅದನ್ನ ತುಂಡಾಗಿ ಕತ್ತರಿಸಿ ಅದರ ಒಳಗಡೆ ಏನಿದೆ ಅಂದರೆ ಗೊತ್ತು ಇರ್ಲಾರ್ದಿಂದ ಗೊತ್ತಿರೋ ಕಡೆಗೆ ಸಾಗೋದು. ಇದೇನಿದು ವಿಶ್ಲೇಷಣಾ ಕ್ರಮ. ಅದೇ ರೀತಿ ಸಂಶ್ಲೇಷಣಾ ಕ್ರಮ ಅಂದ್ರೆ ಏನು? ಸಂಶ್ಲೇಷಣಾ ಕ್ರಮ ಅಂದರೆ ಅದರ ಪಾರ್ಟ್ಸನ್ನು ತೆಗೆದುಕೊಂಡು ಹೋಗಿ ಅದನ್ನು ಜೋಡಿಸೋದು ಸಂಶ್ಲೇಷಣಾ ಕ್ರಮ. ಹೀಗಾಗಿ ಈ ನಿಗಮನ ಪದ್ಧತಿ, ವಿಶ್ಲೇಷಣಾ ಕ್ರಮ, ಸಂಶ್ಲೇಷಣಾ ಕ್ರಮ ಇವೆಲ್ಲ ಹೆಂಗಿವೆ ಅಂದರೆ ಪ್ರಾಥಮಿಕ ಹಂತದ ಗಣಿತ ಕಲಿಕೆಯಲ್ಲಿ ಪರಿಕಲ್ಪನೆ ಮೂಡಿಸೋಕೆ ಅಷ್ಟೊಂದಾಗಿ ಒತ್ತು ನೀಡೋ ಬೋಧನಾ ಕ್ರಮಗಳಲ್ಲ. ಹಾಗಾಗಿ ಎಲ್ಲೇ ಕೇಳಿದ್ರು ಪ್ರಾಥಮಿಕ ಹಂತದಲ್ಲಿ ಗಣಿತ ಕಲಿಕೆಯಲ್ಲಿ ಒಂದು ಕನ್ಸೆಪ್ಟನ್ನು ಮಗುವಿಗೆ ತಿಳಿಸಬೇಕಾಗಿತ್ತು ಅಂದರೆ ಅಲ್ಲಿ ಯಾವ ಒಂದು ಮೆಥಡನ್ನು ಫಾಲೋ ಮಾಡಬೇಕು?
ಅನುಗಮನ ಪದ್ಧತಿಯನ್ನು ನಾವು ಫಾಲೋ ಮಾಡಬೇಕು. ಸೊ ಆಪ್ಷನ್ ಹಾಗಾದರೆ ಯಾವುದಾಗುತ್ತೆ ಸ್ನೇಹಿತರೆ? ಇಲ್ಲಿ ಆಪ್ಷನ್ 1 ಇಲ್ಲಿ ಕರೆಕ್ಟ್ ಆಗುತ್ತೆ. ಸೊ ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗೋದಾದರೆ, ಶಿಕ್ಷಕರು ಒಂದು ಬೋಧನಾ ಸನ್ನಿವೇಶದಲ್ಲಿ ಒಂದು ಹಾಳೆಯ ತುಂಡುಗಳನ್ನು ಮತ್ತು ದಾರವನ್ನು ನೀಡಿ ಅದನ್ನು ಎರಡು ಭಾಗಗಳಾಗಿ ವಿಂಗಡಿಸುವಂತೆ ಸೂಚಿಸುತ್ತಾರೆ. ಈ ಬೋಧನಾ ಸನ್ನಿವೇಶದಲ್ಲಿ ಶಿಕ್ಷಕರು ಬಳಸಿದ 5E ಕಲಿಕಾ ಮಾದರಿ ಹಂತ. ಎಷ್ಟು ಚೆನ್ನಾಗಿದೆ ನೋಡ್ರಿ ಇದು. ಒಂದು ಬೋಧನಾ ಸನ್ನಿವೇಶದಲ್ಲಿ ಶಿಕ್ಷಕ ಅನ್ನೋರು ಏನು ಮಾಡ್ತಾರೆ, ಒಂದು ಹಾಳೆಯ ತುಂಡುಗಳನ್ನು ಕೊಡ್ತಾರೆ ಹಾಗೂ ದಾರವನ್ನು ನೀಡ್ತಾರೆ. ಅವು ಎರಡೂ ಭಾಗಗಳನ್ನಾಗಿ ವಿಂಗಡಿಸುವಂತೆ ಸೂಚಿಸುತ್ತಾರೆ. ಇಲ್ಲಿ ಶಿಕ್ಷಕರು ಈ ಬೋಧನಾ ಸನ್ನಿವೇಶದಲ್ಲಿ ಯಾವ 5E ಕಲಿಕಾ ಮಾದರಿ ಹಂತವನ್ನು ಯೂಸ್ ಮಾಡಿದ್ದಾರೆ ಅಂತ ಕೇಳಿದ್ದಾನೆ. ಒಂದನೇ ಆಪ್ಷನ್ ತೊಡಗಿಸುವುದು, ಎರಡನೇದು ಅನ್ವೇಷಿಸುವುದು, ಮೂರನೇದು ವಿವರಿಸುವುದು, ನಾಲ್ಕನೇದು ವಿಸ್ತರಿಸುವುದು. ಸ್ವಲ್ಪ ಇಲ್ಲಿ ನೀಟಾಗಿ ನೋಡಿದ್ರೆ ನಮಗೆಲ್ಲ ಅರ್ಥ ಆಗುತ್ತೆ ಸ್ನೇಹಿತರೆ. ಏನು ಇಲ್ಲಿ ಹಾಳೆನೂ ಮಕ್ಕಳಿಗೆ ಕೊಟ್ಟಿದ್ದಾರೆ, ದಾರವನ್ನು ಮಕ್ಕಳಿಗೆ ಕೊಟ್ಟಿದ್ದಾರೆ, ಅದನ್ನು ಎರಡು ಭಾಗಗಳಿಗೆ ವಿಂಗಡಿಸುವಂತೆ ಸೂಚಿಸಿದ್ದಾರೆ. ಇಲ್ಲಿ ಶಿಕ್ಷಕರ ಏನು ಉದ್ದೇಶ ಅಂದರೆ ಆ ಮಕ್ಕಳನ್ನು ಆದಷ್ಟು ಆ ಒಂದು ಕಲಿಕೆಯಲ್ಲಿ ತೊಡಗಿಸುವುದು, ರೈಟ್ ಅಲ್ವಾ? ಮಕ್ಕಳನ್ನು ಆ ಕಲಿಕೆಯಲ್ಲಿ ತೊಡಗಿಸುವುದು ಶಿಕ್ಷಕನಿಗೆ ಒಂದು, ಈ ಶಿಕ್ಷಕರ ಒಂದು ಉದ್ದೇಶ ಇಲ್ಲಿ, ರೈಟಾ? ಇಲ್ಲಿ ಏನಿದೆ ಮತ್ತೆ ಅವರೇನು ಅನ್ವಯಿಸುವುದು ಅಷ್ಟೇನು ಬೇಡ, ಅಂದರೆ ಸ್ಟಾರ್ಟಿಂಗ್ ಹಂತದಲ್ಲಿ ಕೊಟ್ಟಿದೆ, ಒಂದು ಹಾಳೆ ಕೊಟ್ಟಿದ್ದಾರೆ, ಹಾಳೆ ತುಂಡುಗಳನ್ನು ಕೊಟ್ಟಿದ್ದಾರೆ, ದಾರವನ್ನು ಕೊಟ್ಟಿದ್ದಾರೆ. ದಾರ ಕೊಟ್ಟು ಅವರಿಗೇನು ಮಕ್ಕಳು ಮೊದಲು ಈ ಒಂದು ಉದ್ದೇಶದಲ್ಲಿ, ಈ ಒಂದು ಚಟುವಟಿಕೆಯಲ್ಲಿ ತೊಡಗಲಿ ಅಂತ ಆಶಯ ಇರುತ್ತೆ, ಹೌದಲ್ವಾ? ನೆಕ್ಸ್ಟ್ ಏನು ಬರುತ್ತೆ ಇಲ್ಲಿ? ಅನ್ವೇಷಣೆ, ವಿವರಿಸುವುದು, ವಿಸ್ತರಿಸುವುದು ಅನ್ನೋದು ಬರುತ್ತೆ. ಅಷ್ಟು ಸ್ಟಾರ್ಟಿಂಗಲ್ಲಿ ಏನು ಬರುತ್ತೆ ಇಲ್ಲಿ? ಮಕ್ಕಳನ್ನು ತೊಡಗಿಸುವ, ಅಂದರೆ ತೊಡುವಿಕೆ ಚಟುವಟಿಕೆಯಲ್ಲಿ ಮಕ್ಕಳನ್ನು ನಾವು ತೊಡಗಿಸುವುದು. ಓಕೆ, ಸೊ ಆಪ್ಷನ್ 1 ಏನಾಗುತ್ತೆ ಇಲ್ಲಿ ಸ್ನೇಹಿತರೆ? ರೈಟ್ ಆಗುತ್ತೆ. ಸೊ ನೆಕ್ಸ್ಟ್ ಐದನೇ ಕ್ವಶನ್ಗೆ ಹೋಗೋದಾದರೆ, ಐದನೇ ಕ್ವಶನ್, ಪ್ರಾಯೋಗಿಕ ಕಲಿಕಾ ಚಕ್ರದಲ್ಲಿ ಗುಂಪಿನ ಸದಸ್ಯರು ಪರಸ್ಪರ ಅನುಭವ ಹಂಚಿಕೊಂಡು ವ್ಯವಸ್ಥಿತವಾಗಿ ಪರೀಕ್ಷಿಸುವ ಹಂತ. ಒಂದನೇ ಆಪ್ಷನ್ ಅನುಭವೀಕರಣ, ಎರಡನೇದ್ದು ಪ್ರದರ್ಶಿಸುವುದು, ಮೂರನೇದ್ದು ಪ್ರಕ್ರಿಯಿಸುವುದು, ನಾಲ್ಕನೇದ್ದು ಸಾಮಾನ್ಯೀಕರಿಸುವುದು. ಇಲ್ಲಿ ನೋಡಿ ನಾವೇನು ಮಾಡ್ತೀವಿ, ಇಲ್ಲಿ ಪ್ರಾಯೋಗಿಕ ಕಲಿಕಾ ಹಂತದಲ್ಲೇ ಗುಂಪಿನ ಸದಸ್ಯರಿಗೆ ಪರಸ್ಪರ ಅನುಭವ ಹಂಚಿಕೊಂಡು, ಈ ಅನುಭವ ನೋಡಿದ ಕ್ಷಣ ನಮಗೆಲ್ಲ ಏನಾಗುತ್ತೆ ಸ್ನೇಹಿತರೆ, ಅನುಭವೀಕರಣ ಅಂತ ರೈಟ್ ಮಾಡಿಬಿಡ್ತೀವಿ, ತಪ್ಪಾಗುತ್ತೆ. ಯಾಕೆ ನೋಡಿ ಇಲ್ಲಿ ಗುಂಪಿನ ಸದಸ್ಯರು ಪರಸ್ಪರ ಅನುಭವ ಹಂಚಿಕೊಂಡು ಅಂದ್ರೆ ಈಗಾಗಲೇ ಅನುಭವ ಆಗಿದೆ ಅವರಿಗೆ, ಅಂದರೆ ಅನುಭವ ಆಗಿದೆ ಅಂದ್ರೇನು? ಅನುಭವ ಆಗಿ ಅವರು ತನ್ನ ತನ್ನ ಗುಂಪಿನ ಸದಸ್ಯರೊಂದಿಗೆ ಏನು ಮಾಡ್ತಾ ಇದ್ದಾರೆ? ಅದನ್ನು ಅವರಿಗೆ ಆದಂಥ ಅನುಭವವನ್ನು ಶೇರ್ ಮಾಡ್ತಾ ಇದ್ದಾರೆ. ಕರೆಕ್ಟ್ ಅಲ್ವಾ? ಹಾಗಾದರೆ ಇದು ಕರೆಕ್ಟಾಗಿರೋ ಆನ್ಸರ್ ಯಾವುದು ಅಂದರೆ ಪ್ರಕ್ರಿಯಿಸುವುದು, ರೈಟ್ ಅಲ್ವಾ? ಈಗ ಅನುಭವೀಕರಣ ಯಾಕೆ ಆಗೋದಿಲ್ಲ? ಅನುಭವೀಕರಣ ಯಾವಾಗ ಆಗುತ್ತೆ ಅಂದರೆ, ಸಪೋಸ್ ಈ ಪ್ರಾಯೋಗಿಕ ಕಲಿಕಾ ಹಂತದಲ್ಲಿ ಗುಂಪಿನ ಸದಸ್ಯರು ಅವರು ಸ್ವಂತ ಅನುಭವ ಮಾಡ್ಕೊಳ್ತಾ ಇದ್ರು ಅಂದರೆ ಅದಕ್ಕೆ ಯಾವುದು ಕರೆಕ್ಟ್ ಆಗುತ್ತೆ ಸ್ನೇಹಿತರೆ? ಅನುಭವೀಕರಣ ಕರೆಕ್ಟ್ ಆಗುತ್ತೆ. ಸ್ವಂತವಾಗಿ ಅವರಿಗೆ ಅನುಭವ ಮಾಡ್ಕೊಳ್ತಾ ಇದ್ರು ಅಂದರೆ ಅನುಭವೀಕರಣ ಕರೆಕ್ಟ್ ಆಗುತ್ತೆ. ಇಲ್ಲಿ ಸ್ವಂತವಾಗಿ ಮಾಡ್ತಾ ಇದ್ದಾರಾ? ಇಲ್ಲ. ಸ್ವಂತವಾಗಿ ಅನುಭವ ಮಾಡಿಕೊಂಡು ಅವರ ಗುಂಪಿನಲ್ಲಿ ವ್ಯವಸ್ಥಿತವಾಗಿ ಅದನ್ನು ಪರೀಕ್ಷಿಸುತ್ತಿದ್ದಾರೆ. ಹಾಗಾಗಿ ಇಲ್ಲಿ ಯಾವುದಿದು? ಪ್ರಕ್ರಿಯಿಸುವುದು ಕರೆಕ್ಟಾಗಿರೋ ಆನ್ಸರ್. ಸೊ ಎರಡನೇ ಆಪ್ಷನ್ ಪ್ರದರ್ಶಿಸುವುದಂದ್ರೇನು? ಇಲ್ಲೇನವರು ಪ್ರದರ್ಶನ ಮಾಡ್ತಾ ಇಲ್ಲ, ಹೌದಲ್ವಾ? ಸೊ ಹೀಗಾಗಿ ಪ್ರದರ್ಶಿಸುವುದು ತಪ್ಪಾಗುತ್ತೆ, ಅನುಭವೀಕರಣ ತಪ್ಪಾಗುತ್ತೆ ಮತ್ತು ಸಾಮಾನ್ಯೀಕರಿಸುವುದು ಕೂಡ ತಪ್ಪಾಗುತ್ತೆ. ಸೊ ಇಲ್ಲಿ ಕರೆಕ್ಟಾಗಿರೋ ಆನ್ಸರ್ ಯಾವುದು? ಪ್ರಕ್ರಿಯಿಸುವುದು. So option 3 is a right answer. ಇನ್ನು 6 ಕ್ವಶನ್ ಬಂದರೆ, ವಿದ್ಯಾರ್ಥಿಯು ನಿಯಮವನ್ನು ಬಳಸಿ ಹೆಚ್ಚು ಉದಾಹರಿಸುತ್ತಾನೆ, ಇದು ಹೊಂದಿರುವ ನಿರ್ದಿಷ್ಟ ಉದ್ದೇಶ. ಇಲ್ಲಿ ವಿದ್ಯಾರ್ಥಿ ಏನು ಮಾಡಿದ್ದಾನೆ? ನಿಯಮವನ್ನು ಬಳಸಿ ಉದಾಹರಣೆ ನೀಡ್ತಾ ಇದ್ದಾನೆ. ಹಾಗಾದರೆ ಒಂದನೇದು ಸ್ಮರಣೆ, ಎರಡನೇದ್ದು ಗ್ರಹಿಕೆ, ಮೂರನೇದ್ದು ಅನ್ವಯ, ನಾಲ್ಕನೇದ್ದು ಸೃಷ್ಟಿಸುವುದು. ಇಲ್ಲಿ ಕರೆಕ್ಟಾಗಿ ನೋಡಿ, ವಿದ್ಯಾರ್ಥಿ ಈಗಾಗಲೇ ನಿಯಮವನ್ನು ಸರಿಯಾಗಿ ಗ್ರಹಿಕೆ ಮಾಡಿದ್ದಾನೆ. ಅವನು ಸರಿಯಾಗಿ ನಿಯಮವನ್ನು ಗ್ರಹಿಕೆ ಮಾಡಿದ್ದಾನೆ ಅಂಥೇಳಿನೇ ಅವನು ಹೆಚ್ಚೆಚ್ಚು ಉದಾಹರಣೆಗಳನ್ನು ಕೊಡ್ತಾ ಸಾಕ್ತಾ ಇದ್ದಾನೆ. ಅವನು ಸಪೋಸ್ ಆ ನಿಯಮವನ್ನು ಸರಿಯಾಗಿ ಗ್ರಹಿಕೆ ಮಾಡಿರಲಿಲ್ಲ ಅಂದರೆ ಅವನು ಹೆಚ್ಚೆಚ್ಚಾಗಿ ಉದಾಹರಣೆ ನೀಡೋಕ್ಕೆ ಸಾಧ್ಯನೇ ಇಲ್ಲ, ಹೌದಲ್ವಾ? ಸೊ ಹಾಗಾಗಿ ಇಲ್ಲಿ ಯಾವ್ದು ಆಪ್ಷನ್ ಕರೆಕ್ಟ್ ಆಗುತ್ತೆ ಅಂತ ಸ್ನೇಹಿತರೆ, option second is a right answer, ಅಂದರೆ ಗ್ರಹಿಕೆ. ವಿದ್ಯಾರ್ಥಿ ನಿಯಮವನ್ನು ಬಳಸಿ ಹೆಚ್ಚು ಉದಾಹರಣೆ ನೀಡ್ತಾ ಇದ್ದಾನೆ ಅಂದರೆ ಇಲ್ಲಿ ಅವನ ನಿರ್ದಿಷ್ಟ ಉದ್ದೇಶ ಯಾವುದು? ಗ್ರಹಿಕೆ. ಸೊ ಹಾಗಾಗಿ ಕರೆಕ್ಟಾಗಿರೋ ಆಪ್ಷನ್ ಯಾವುದು ಸ್ನೇಹಿತರೆ ಇಲ್ಲಿ? ಗ್ರಹಿಕೆ. ಸೊ ಲಾಸ್ಟ್ ಆಪ್ಷನ್ ನೋಡಿ, ಲಾಸ್ಟ್ ಕ್ವಶನ್ ನೋಡಿ, ಗಣಿತ ಕಲಿಕೆಗೆ ಸಂಬಂಧಿಸಿದಂತೆ ನೈಜ ಹೇಳಿಕೆ. ಒಂದನೇದ್ದು, ಗಣಿತ ಕಲಿಕೆಗೆ ಬಾಲಕಿಯರು ಹೆಚ್ಚು ಗಮನ ನೀಡಬೇಕು, ಏಕೆಂದರೆ ಅವರು ಗಣಿತದಲ್ಲಿ ದುರ್ಬಲರಾಗಿರುತ್ತಾರೆ. ಇಲ್ಲೇನು ಕ್ವಶನ್ ಕರೆಕ್ಟಾಗಿ ನೋಡ್ಕೊಳ್ಳಿ ನೀವು. ಗಣಿತ ಕಲಿಕೆಗೆ ಸಂಬಂಧಿಸಿದಂತೆ ನೈಜ ಹೇಳಿಕೆ ಅಂದರೆ ನಿಜವಾದ ಹೇಳಿಕೆ ಯಾವುದು? ಈಗ ನೋಡಿ, ಒಂದನೇ ಆಪ್ಷನ್ ಏನು ಕೊಟ್ಟಿದ್ದಾನೆ ಅವನು? ಗಣಿತ ಕಲಿಕೆಗೆ ಬಾಲಿಕೆಯರು ಹೆಚ್ಚು ಗಮನ ನೀಡಬೇಕು, ಏಕೆಂದರೆ ಅವರು ಗಣಿತದಲ್ಲಿ ದುರ್ಬಲರಾಗಿರುತ್ತಾರೆ. ಇದು ನೆಗೆಟಿವ್ ಸೆಂಟೆನ್ಸನ್ನೇ ಹೊಂದಿದೆ. ಯಾರಾದರೂ ಹೇಳಿದರೆ ಒಪ್ತೀರಾ ಗಣಿತದಲ್ಲಿ ಬಾಲಕಿಯರು ದುರ್ಬಲರಾಗಿರ್ತಾರಂತ? ಇಲ್ಲ. ಸೊ ಆಪ್ಷನ್ 1 ಏನಾಗುತ್ತೆ? ನೈಜ ಹೇಳಿಕೆ ಅಲ್ಲ ಗಣಿತದ ಕಲಿಕೆಯ ಬಗ್ಗೆ. ಸೊ ಎರಡನೇದು ಆಪ್ಷನ್ ನೋಡೋದಾದರೆ, ಗಣಿತವು ಒಂದು ವಿಶೇಷ ವಿಷಯವಾಗಿದ್ದು ಕೆಲವರಿಗೆ ಮಾತ್ರ ಸೀಮಿತವಾಗಿದೆ. ಹೌದಾ? ಕೆಲವರಿಗೆ ಮಾತ್ರ ಸೀಮಿತವಾಗಿದೆಯಾ? ಇಲ್ಲ ಸ್ನೇಹಿತರೆ, ಕೆಲವರಿಗೆ ಸೀಮಿತ ಇದ್ದರೆ ಅದು ಗಣಿತ ಅನ್ಸ್ಕೊಳ್ಳೋದಿಲ್ಲ. ಯಾಕೆ? ನಮ್ಮ ನಿತ್ಯ ಜೀವನದಲ್ಲಿ ಎಲ್ಲ ಎದರ ಮೇಲೆ ಅವಲಂಬನೆ ಆಗಿದೆ ಅಂದರೆ ಗಣಿತದ ಮೇಲೆ ಅವಲಂಬನೆ ಆಗಿದೆ. ಸೊ ಈ ಎರಡನೇ ಆಪ್ಷನ್ ಕೂಡ ಸರಿಯಾಗೋದಿಲ್ಲ. ಓಕೆ, ಕೆಲವರಿಗೆ ಮಾತ್ರ ಸೀಮಿತ, ಈ ಗಣಿತ ಇರೋಕ್ಕೆ ಸಾಧ್ಯ ಇಲ್ಲ. ಗಣಿತ ಅಲ್ಲ, ಯಾವುದೇ ವಿಷಯ ಇರೋಕ್ಕೆ ಸಾಧ್ಯನೇ ಅಲ್ಲ. ಮೂರನೇದು, ಅನೌಪಚಾರಿಕ ಶ್ರೇಣಿ ಹಂತ ಔಪಚಾರಿಕ ಗಣಿತಕ್ಕಿಂತ ಕೆಳಮಟ್ಟದ್ದಾಗಿದೆ. ಇದು ಕೂಡ ರೈಟ್ ಆನ್ಸರ್ ಅಲ್ಲ, ಸಾರಿ, ಇದು ಕೂಡ ರೈಟ್ ಆನ್ಸರ್ ಅಲ್ಲ. ಸೊ ಲಾಸ್ಟ್ ಆಪ್ಷನ್, ಗಣಿತ ಕಲಿಕೆಯನ್ನು ಪ್ರತಿಯೊಬ್ಬರೂ ಕಲಿಯಬಹುದು ಮತ್ತು ಗಣಿತ ಕಲಿಕೆಯನ್ನು ಮುಂದುವರಿಸಬಹುದು. ಹೌದಲ್ವಾ? Mathematics is a essential and needed subject for everyone. That's why ಈ ಗಣಿತ ಕಲಿಕೆ ಅನ್ನೋದು ಪ್ರತಿಯೊಬ್ಬರೂ ಕಲಿಯಲೇಬೇಕು. ಯಾಕೆ? ಪ್ರತಿಯೊಬ್ಬರಿಗೂ ತನ್ನ ದಿನನಿತ್ಯ ಜೀವನದಲ್ಲಿ ಎಲ್ಲೇ ಹೋದ್ರೂ ಈ ಗಣಿತ ಹತ್ತೇ ಹತ್ತುತ್ತೆ. ಅದು ಎಷ್ಟು ಅಂದರೆ 3, 4, ಯಾವುದರಿಂದ ಹೇಳ್ತೀವಿ ನಾವು? ಗಣಿತದ ಸಂಖ್ಯೆಗಳಿಂದಾನೇ ಹೇಳ್ತೀವಲ್ವಾ? ಸೊ ಹಾಗಾಗಿ ಗಣಿತ ಕಲಿಕೆಯನ್ನು ಪ್ರತಿಯೊಬ್ಬರೂ ಕಲಿಯಬಹುದು ಮತ್ತು ಗಣಿತ ಕಲಿಕೆಯನ್ನು ಮುಂದುವರಿಸಬಹುದು. ಸೊ ಆಪ್ಷನ್ ಯಾವ್ದು ಕರೆಕ್ಟ್ ಆಗುತ್ತೆ ಸ್ನೇಹಿತರೆ? ನಾಲ್ಕನೇ ಆಪ್ಷನ್ ಇಲ್ಲಿ ಕರೆಕ್ಟ್ ಆಗುತ್ತೆ. ನಾಲ್ಕನೇ ಆಪ್ಷನ್ ಏನಾಗುತ್ತೆ ಸ್ನೇಹಿತರೆ ಇಲ್ಲಿ ಕರೆಕ್ಟ್ ಆಗುತ್ತೆ. ಸೊ ಇಷ್ಟು ಕರ್ನಾಟಕ TET 2022ರಲ್ಲಿ ಗಣಿತ ವಿಷಯದಲ್ಲಿ ಗಣಿತ ಬೋಧನಾಶಾಸ್ತ್ರದಲ್ಲಿ ಕೇಳಿರುವ ಪ್ರಶ್ನೆಗಳು. ಅದಕ್ಕೆ ತಕ್ಕಾಗಿರೋ ಉತ್ತರವನ್ನು ನಾನು ನೀಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಇಷ್ಟ ಆದರೆ ಲೈಕ್, ಕಮೆಂಟ್ ಮತ್ತು ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮೆಲ್ಲ ಗಣಿತ ತರಗತಿ, ಕರ್ನಾಟಕ TET ಎಲ್ಲ ವಿಷಯಗಳ ತರಗತಿ ಕೂಡ ನಮ್ಮಲ್ಲಿ ಅವೈಲೇಬಲ್ ಇರುತ್ತೆ. ನಿಮ್ಮ ಮುಂದಿನ ವಿಡಿಯೋ ನಿಮಗೆ ಡೈರೆಕ್ಟಾಗಿ ಬೇಕು ಅಂದರೆ, ನೋಟಿಫಿಕೇಷನ್ ಬೇಕು ಅಂದರೆ ನಮ್ಮ ಈ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಇದನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.